ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಮಾರ್ಕೆಟ್ಗೆ ಹೋಗಿದ್ದೆ, ಸ್ವಲ್ಪ ಐಟಮ್ಸ್ ತಂದೆ. ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಎಲ್ಲ ಬಟರ್ಫ್ಲೈ ಥರ ಬಂದ್ಬಿಟ್ಟೈತೆ. ಎಲ್ಲ ಕೂದಲು ಉದುರೋಗಿತ್ತು, ಇವಾಗ ಬರ್ತಾ ಇದೆ. ಎಲ್ಲ ಚಿಕ್ಕ ಚಿಕ್ಕದಾಗಿ. It's okay, ಏನು ಮಾಡೋಕ್ಕಾಗಲ್ಲ. ಇಷ್ಟಿಷ್ಟಿಷ್ಟೇ ಇದೆ. ತಲೆಗೆ ಸ್ನಾನ ಮಾಡಿದ್ರೆ ಈ ಥರ ಬರುತ್ತೆ. ನನಗೆ ಫಸ್ಟೆಲ್ಲ ಈ ಥರ ಇರಲಿಲ್ಲ. ಆಗೆಲ್ಲ ಕೂದಲು ಉದುರೋಗಿತ್ತು, ಮೈಗೆ ಹುಷಾರಿಲ್ದಿರ. ಇವಾಗ ಅದು ಬರ್ತಾ ಇದೆ. ಎಲ್ಲ ಬಟರ್ಫ್ಲೈ ಥರ ಎದ್ಕೊಂಡು ಬಿಟ್ಟಿದೆ. ಮಾರ್ಕೆಟ್ಗೆ ಹೋಗಿದ್ದೆ, ಏನೇನು ತಂದೆ ಅಂತ ತೋರಿಸ್ಬೇಕು ಅಲ್ವಾ, ತೋರಿಸ್ತಾ ಇದ್ದೀನಿ. ಟೀ ಶರ್ಟ್ಸ್ ತಂದೆ, 4 ಟೀ ಶರ್ಟ್ಸ್ ತಂದೆ. ಒಂದು ಆಲ್ರೆಡಿ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ ಇವತ್ತು. ನಿನ್ನೆ ಈವ್ನಿಂಗ್ ತಂದೆ, ಇವತ್ತು ಮಾರ್ನಿಂಗ್ ಹಾಕ್ಕೊಂಡೋಗಿದ್ದಾರೆ. ಒಂದೊಂದು 650, 650, 650 ಹಾಕಿದ್ದಾರೆ. ಬಟ್ ನಾನು 350 ಕೊಟ್ಟೆ. ಪರವಾಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಅದು ಕ್ಲಾತು ಮತ್ತು ಸ್ಲಿಪ್ಪರ್ಸು ತಂದೆ. ನನ್ನ ಮಗನಿಗೆ ಸ್ಲಿಪ್ಪರ್ ಇಲ್ಲ ಅಂತ ಇದ್ದ, ಸೊ ಇದು ತಂದೆ. ಅಲ್ಲೆಲ್ಲ ಚೀಪಾಗಿ ಸಿಗುತ್ತೆ ಅಂತ ಮಾರ್ತಾಯಿದ್ರು, ಸರಿ ಅಂತ ಎತ್ಕೊಂಡೆ. ಅವನ ಕೈಲಿಗಿಸ್ಕೊಂಡೆ, ನನಗೆ ಬೇಡ ಇದು ಅಂತ. ಇದು ಪ್ಯಾಂಟ್. ಈ ಪ್ಯಾಂಟ್ಗೆ ಎಷ್ಟು ಕೊಟ್ಟಿರ್ಬೋದು ನೀವೇ ಹೇಳಿ ನೋಡೋಣ. ಇನ್ನೊಂದು ಪ್ಯಾಂಟ್, 2 ಪ್ಯಾಂಟ್ ತಂದೆ. ಗೆಸ್ ಮಾಡಿ. ನನಗೆ ಸೈಜ್ ಗೊತ್ತಿರಲಿಲ್ಲ. ನಾನೇನು ಮಾಡಿದೆ ಅಂದರೆ ಒಂದು ಐಡಿಯಾ, ಹಳೇ ಟೀ ಶರ್ಟ್ ಒಂದು ಎತ್ಕೊಂಡೋದೆ, ಹಳೇ ಪ್ಯಾಂಟ್ ಒಂದು ಎತ್ಕೊಂಡೋದೆ. ಇವೆರಡು ಎತ್ಕೊಂಡೋಗಿ ತಗೊಂಬಂದೆ. ನನಗೆ ಸೈಜ್ ಗೊತ್ತಿರಲಿಲ್ಲ. ಅವರು ಇಲ್ಲೇ ನೋಡಿದ್ರು, ಇಲ್ಲೇ ಇದೆ ಅಂತ ತೋರಿಸಿದ್ರು, ಇಲ್ಲಿದೆ ನೋಡಿ ಅಂತ. 38 ಅಂದರು. ನನಗೆ ಗೊತ್ತಿರಲಿಲ್ಲ ಪ್ಯಾಂಟ್ ಸೈಜು. ಅದು ಉದ್ದ ಹಾಕಿ ಅವರೇ ತೋರಿಸಿದ್ರು.
ಇದು ಕಾಟನ್ ಕ್ಲಾತ್. ಇದು ನಾನು ತಂದಿದ್ದು ಲಾಲ್ ಬಿಲ್ಡಿಂಗ್ ಅಂತೆ. ಅಲ್ಲಿ ಎಲ್ಲ ಹೇಳ್ತಾಯಿದ್ರು, ಲಾಲ್ ಬಿಲ್ಡಿಂಗ್ ಹೋಗಮ್ಮ, ಅಲ್ಲಿ ಹೋಲ್ಸೇಲ್ ರೇಟಿಗೆ ಸಿಗುತ್ತೆ ಅಂತ ಅವರೇ ಕಳಿಸಿದ್ರು. ನಾನು ಹೋದೆ, ಲಾಲ್ ಬಿಲ್ಡಿಂಗ್ ಅಂದರೆ ಬಿಲ್ಡಿಂಗ್ ಥರ ಇರುತ್ತೇನೋ ಅಂತ ಹೋಗಿ ಅಲ್ಲಿ ಲಾಲ್ ಬಿಲ್ಡಿಂಗ್ ಯಾವುದು ಅಂತ ನಾನು ಕೇಳಿದೆ. ಅದಕ್ಕೆ ಅವರು ಇದೆಲ್ಲ ಲಾಲ್ ಬಿಲ್ಡಿಂಗ್ ಏನಮ್ಮ ಅಂದರು. ಅಲ್ಲೊಂದು ಬಿಲ್ಡಿಂಗ್ ಇತ್ತು, ಹಳೇ ಬಿಲ್ಡಿಂಗು, ಏನದು ಸಿಮೆಂಟ್ ಎಲ್ಲ ಮಾಡಿರಲಿಲ್ಲ. ಸೊ ಇದೇನ ಲಾಲ್ ಬಿಲ್ಡಿಂಗು ಅಂತ ತೋರಿಸಿದೆ. ಅವರು ಅಯ್ಯೋ ಇದೆಲ್ಲ ಇಲ್ಲಿರೋ ರೋಡಲ್ಲಿರೋ ಅಂಗಡಿಗಳೆಲ್ಲ ಲಾಲ್ ಬಿಲ್ಡಿಂಗ್ ಅಮ್ಮ, ಈ ರೋಡಲ್ಲಿರೋ ಅಂಗಡಿಗಳ ಹೆಸರೆಲ್ಲ ಇದನ್ನೇ ಲಾಲ್ ಬಿಲ್ಡಿಂಗ್ ಅನ್ನೋದು, ಈ ಬಿಲ್ಡಿಂಗ್ ಒಂದೇ ಅಲ್ಲ ಅಂತ ನನ್ನನ್ನೇ ಬೈದರು. ನನಗೇನು ಗೊತ್ತು, ನಾನು ಫಸ್ಟ್ ಟೈಮ್ ಹೋಗಿದ್ದೆ. ಸರಿ ಅಂತ ನೋಡಿದೆ. ಅಲ್ಲಿ ಸೇಮ್ ಕಾಸ್ಟ್, ಇಲ್ಲಿ ಎಷ್ಟಿದೆಯೋ ಅಲ್ಲಿ ಮನೆ ಹತ್ರ ಎಷ್ಟು ರೇಟ್ ಇದೆಯೋ ಅದೇ ರೇಟಿಗೆ ಕೊಡ್ತಾರೆ. ಯಾವ ಟೀ ಶರ್ಟ್ಗಳು ಅಷ್ಟೇ, ಏನು ಅಷ್ಟೇ, ಏನು ಕಮ್ಮಿ ಏನೂ ಮಾಡಲ್ಲ. ನಾವು ಸುಮ್ಮನೆ ಹೋಗಿ ನಾನು ಹಂಗೆ ಅಂದ್ಬಿಟ್ಟು ಬಂದೆ. ನಾವು ಅಲ್ಲಿಂದ ಬರ್ತೀವಿ, ಇದೇ ರೇಟು ನಮ್ಮ ಮನೆ ಹತ್ರನೂ, ನಮಗೆ ಬುದ್ಧಿ ಇಲ್ಲ, ತಲೆ ಕೆಟ್ಟು ಬರ್ತೀವಿ ಅಂತ. ಮತ್ತು ಇದು ತಂದೆ, ಇದು ಡ್ರೈ ಫ್ರೂಟ್ಸು. ಇಷ್ಟಕ್ಕೆ 1000 ರೂಪಾಯಿ ಹೇಳಿದ್ರು, ಬರೀ ಇಷ್ಟಕ್ಕೆ. ಇದು ಬಂದು ಅಂಜೂರ, ಬಾದಾಮಿ, ಗೋಡಂಬಿ, ಅದು ಡೇಟ್ಸ್. ಬೇಳೆ ತಂದೆ. ಅಲ್ಲಿ ಬೇಳೆ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಮನೆ ಹತ್ರ ಬೇಳೆ ತರೋಕ್ಕಿನ್ನ ಅಲ್ಲಿ ತಂದರೆ ತುಂಬ ಡಿಫ್ರೆನ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇವಾಗ ಮಾರ್ಕೆಟ್ಗೆ ಹೋದಾಗ ಬೇಳೆ ತಂದುಬಿಡ್ತೀನಿ, ಇಲ್ಲಿ ತಗೊಳ್ಳೋದಿಲ್ಲ. ಏನೇ ಆಗಲಿ ಸಾಂಬಾರಿಗೆ ಸಂಬಂಧಿಸಿದ್ದು ಅಲ್ಲೇ ತಂದುಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ವರ್ಷ ನಾನು ಎಲ್ಲಿ ನಮ್ಮ ಮನೆ ಹತ್ರ ಅಂಗಡಿಗಳಲ್ಲೇ ತಗೊತಾ ಇದ್ದೆ. ಒಂದು ಸತಿ ಅಲ್ಲಿ ಒಂದು ಸತಿ ತೊಗೊಂಬಂದೆ. ಆಮೇಲೆ ಸಾರು ಮಾಡಿದ್ರೆ ತುಂಬ ಡಿಫ್ರೆನ್ಸ್ ಇತ್ತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಆವಾಗಿಂದ ನಾನು ಇಲ್ಲಿ ತಗೊಳ್ಳೋದು ಬಿಟ್ಬಿಟ್ಟೆ. ಮಾರ್ಕೆಟ್ಗೆ ಹೋದಾಗ ಅಲ್ಲೇ ಹೋಗ್ತಾ ಇರ್ತೀನಿ. 10 ರುಪೀಸ್ ಕಮ್ಮಿನೂ ಇರುತ್ತೆ ಇಲ್ಲಿಂದ ಅಲ್ಲಿಗೆ. 10 ರುಪೀಸ್ ಕಮ್ಮಿ ಅಂತಲ್ಲ, ಸೂಪರಾಗಿದೆ, ಸಖತ್ತಾಗಿರುತ್ತೆ. ಅಂಗಡಿಯಲ್ಲಿ ತರಬೇಕು. ಈ ರೋಡಲ್ಲಿ ಇಟ್ಟು ಮಾರ್ತಾರೆ, ಅವ್ರ ಹತ್ರ ಅಲ್ಲ. ಅವ್ರ ಹತ್ರ ತಗೊಂಡ್ರೆ ಚೆನ್ನಾಗಿರಲ್ಲ, ಅಂಗಡಿಗಿಂತ ವರ್ಸ್ಟ್ ಇರುತ್ತೆ. ಅವ್ರು ಕಮ್ಮಿ ರೇಟ್ಗೂ ಕೊಡ್ತಾರೆ, ಬಟ್ ಅವ್ರ ಹತ್ರ ಅಲ್ಲ. ಅಂಗಡಿಗಳಿರುತ್ತೆ, ರೇಷನ್ ಅಂಗಡಿಗಳು, ಅಲ್ಲಿ ತರಬೇಕು. ಈ ಡ್ರೈ ಫ್ರೂಟ್ಸು ಅಷ್ಟೇ, ಅಲ್ಲಿ ಅಂಗಡಿಗಳಲ್ಲಿ ತರಬೇಕು. ಮೊನ್ನೆ ಒಂದು ಫುಟ್ಪಾತಲ್ಲ, ಈ ರೋಡಲ್ಲಿ ಗಾಡಿ ಇಟ್ಕೊಂಡು ತಳ್ಕೊಂಡು ಮಾರ್ತಾ ಇರ್ತಾರೆ, ಅವ್ರ ಹತ್ರ ಹೋದೆ. ಅವ್ರ ಹತ್ರ ಡ್ರೈ ಫ್ರೂಟ್ಸ್ ತಗೊಂಡೆ ನಾನು. ಸೇಮು ಎಲ್ಲ ಕಾಲು ಕಾಲು ಕೆಜಿ ತೊಗೊಂಡೆ. ಇಲ್ಲಿ ಅಮೌಂಟು ಬಂದು 700 ರೂಪಾಯಿ ಹಾಕಿದ್ರು, 650ರ ಮೇಲೆ ಬಂದಿತ್ತು. ಆಮೇಲೆ ಒಂದು 8 ಡೇಸ್ ಬಿಟ್ಕೊಂಡು ಮತ್ತೆ ಹೋದೆ, ಖಾಲಿ ಆಗೋಯ್ತು. ಅಂಗಡಿಗೆ ಹೋದೆ, ಅದೇ ಕಾಲು ಕೆಜಿ ಎಷ್ಟು ಏನು ಅಂತ ಎಲ್ಲ ಹಾಕಿ ಕಂಪೇರ್ ಮಾಡಿದ್ರೆ ಅಂಗಡಿಯಲ್ಲಿ 350ಗೆ ಕೊಟ್ಟರು. ಇವರು ಬಂದು 750 ಸಮಥಿಂಗ್, 650, 7 ಹತ್ರ ಹತ್ರ, 650 ಮೇಲೆ ಇತ್ತು. ಆಮೇಲೆ ಬರೋವಾಗ ಅವರು ನನ್ನನ್ನೇ ನೋಡಿಬಿಟ್ಟು, ನೀನು ಮೊನ್ನೆಗೆ ಡ್ರೈ ಫ್ರೂಟ್ಸ್ ತಗೊಂಡು ಹೋದೆ ಅಲ್ಲಮ್ಮ ಅಂದರು. ಅಲ್ಲಿ ಆ ಯಪ್ಪನಿಗೆ ನಾನು ಇನ್ನೂ ನೆನಪಿದ್ದೀನಿ. 8 ಡೇಸ್ ಆಗಿದೆ. ಮಾರ್ಕೆಟಲ್ಲಿ ಎಷ್ಟು ಜನರ ಮುಖ ನೋಡ್ತಾನೆ, ಎಷ್ಟು ಸೇಲ್ ಮಾಡ್ತಾನೆ ಅಂದರೆ, ನಾನು ಟೋಪಿ ಹಾಕ್ಸ್ಕೊಂಡಿದ್ದೆ ಅಲ್ವಾ, ನನ್ನ ಮಕನ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾನೆ. ತಗೊಂಡೋಗಮ್ಮ ಅಂದರು. ನಾನು ಹೇಳಿದೆ, ತಗೊಂಬಂದೆ ನೋಡಪ್ಪ, ಅಲ್ಲಿ 350 ಕೊಟ್ಟರು ಅಂದರೆ, ಇಲ್ಲಿ ಕ್ವಾಲಿಟಿ ಬೇರೆ, ಅಲ್ಲಿ ಕ್ವಾಲಿಟಿ ಬೇರೆ ಅಂದರೆ, ನೀನು ಮಾರ್ತಾ ಇರೋದು ಫುಟ್ಪಾತಲ್ಲಿ, ಅವ್ರು ಮಾರ್ತಾ ಇರೋದು ಅಂಗಡಿಯಲ್ಲಿ, ನೀನು ಅವ್ರಿಗಿಂತ ಚೆನ್ನಾಗಿ ಮಾರ್ತೀಯ ಅಂದ್ಬಿಟ್ಟು ಬೈದುಬಿಟ್ಟು ಬಂದುಬಿಟ್ಟೆ. ತುಂಬ ಮೋಸ ಜನ, ತುಂಬ. ಏನಾದರೂ ಗೊತ್ತಿಲ್ಲ ಅಂದರೆ ತಲೆ ಮೇಲೆ ಹಾಕ್ತಾರೆ ಚಪ್ಪಲಿ. ಟೊಮೊಟೊಸ್ ತಂದೆ 2 ಕೆಜಿ. 2 ಕೆಜಿ ಬಂದು 50 ರೂಪಾಯಿ ಕೊಟ್ಟರು. ಈರುಳ್ಳಿ ಇದು ಎರಡೂವರೆ ಬಂದು 100 ರುಪೀಸ್. ಮಾರ್ಕೆಟಲ್ಲೇ 100 ರುಪೀಸ್ ಅಂದರೆ ಇನ್ನೆಲ್ಲಿ ಇಲ್ಲೇ ಸಿಗುತ್ತೆ. ಇದು ಬೆಳ್ಳುಳ್ಳಿ ಬಂದು 100, ಕಾಲು ಕೆಜಿ 100. ಮತ್ತೇನು ತಂದೆ? ಸೊಪ್ಪು ತಂದೆ, ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಎರಡು ಕಟ್ಟು ಬಂದು 30 ರೂಪಾಯಿ. ಇದು ಹೂಕೋಸು 15 ರೂಪಾಯಿ, ಗೋಬಿ ಮಂಚೂರಿ ಮಾಡ್ಬೋದು. ಸೊ ಇಷ್ಟೇ ತಂದಿದ್ದು ನಾನು. ಇಷ್ಟು ಮತ್ತು ಆ ಬಟ್ಟೆಗೆ, ಆ ಸ್ಲಿಪ್ಪರ್ಗೆ ಎಷ್ಟಾಯಿತು ಗೊತ್ತಾ? ಇಷ್ಟಕ್ಕೆ 5,000 ಎಗರೋಯ್ತು.
ಸರಿ, ಅಡುಗೆ ಮಾಡಬೇಕು. ಅದಕ್ಕೆ ಸೊಪ್ಪು ತಂದಿದೆ ಅಲ್ವಾ, ಅದನ್ನು ಬಿಡಿಸ್ಕೊಂಡು ಮೆಂತ್ಯ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಕಡೆ ಮಳೆ ಬರೋ ಸಾಧ್ಯತೆ ಇದೆ, ಮೋಡ ಮುಚ್ಚಿದೆ. ರಾಯರ ಪ್ರಸಾದ ತಿಂತಾ ಇದ್ದೀನಿ. ನನಗೆ ಫಸ್ಟ್ ಇದು ಇಷ್ಟನೇ ಆಗ್ತಾ ಇರಲಿಲ್ಲ ಗೈಸ್. ಈ ನಡುವೆನೇ ಇದ್ರ ಮೇಲೆ ಹುಟ್ಟಿರೋ. ಮೊದಲು ಇಷ್ಟು ವರ್ಷದವರೆಗೂ ನನಗೆ ಪ್ರಸಾದ ಅಂದರೆ ಆಗ್ತಾನೇ ಇರಲಿಲ್ಲ, ಚೆನ್ನಾಗಿಲ್ಲ ಅಂತ, ಬೇರೆ ಏನೂ ಇಲ್ಲ. ಬಟ್ ಇವಾಗ ತುಂಬ ಇಷ್ಟ. ಮೊನ್ನೆ ಆರೆಂಜ್ ಕಲರ್ ಕೊಡ್ತಾಯಿದ್ರು, ನಂಗೆ ವೈಟ್ ಕಲರ್ ಕೊಟ್ಟರು ನೋಡಿ. ವೈಟ್ ಕಲರ್ ಇರಲಿಲ್ಲ ಅಲ್ವಾ, ಈಗ ಮತ್ತೆ ಆರೆಂಜ್ ಮಾಡಿದ್ದಾರೆ. ಒಂದು ಸ್ವಲ್ಪ ದಿವಸ ವೈಟ್ ಮಾಡಿದ್ರು, ಮತ್ತೆ ಆರೆಂಜ್ ಮಾಡಿದ್ದಾರೆ. ಏಕಾದಶಿ ದಿವಸ ಅಲ್ಲಿ ಎಲ್ಲ ಉಪವಾಸ. ಮೊನ್ನೆ ಹೋಗಿದ್ವಿ, ಏಕಾದಶಿ ದಿವಸನೇ ಹೋಗಿದ್ವಿ, ಗೊತ್ತಿರಲಿಲ್ಲ. ಅಲ್ಲಿ ರಾಯರ ಮಠದಲ್ಲೆಲ್ಲ ಊಟ ಇಲ್ಲ ಆವತ್ತು, ಕ್ಲೋಸು. ಅಂದರೆ ಫ್ರೀ ಊಟ ಹಾಕ್ತಾರೆ ನೋಡಿ, ಅದಿಲ್ಲ. ರಾಯರೇ ರಾಯರೇ ಉಪವಾಸ, ನೀವಿರೋದಕ್ಕೇನು ಆ ಥರ ಇರೋದು.